ವೀಕ್ಷಕರೆಲ್ಲರಿಗೂ ಕೂಡ ಶಿವನ ಅನುಗ್ರಹವಿರಲಿ. ಮಹಾಶಿವರಾತ್ರಿಯ ಶುಭಾಶಯಗಳನ್ನು ಕೋರ್ತೇನೆ. ಸ್ವಾಮಿಯವರ ಆಶೀರ್ವಾದ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಎಲ್ಲ ಪರಿವಾರಕ್ಕೆ ಸದಾಕಾಲ ಇರಲಿ. ಈ ಚನ್ನರಾಯಪಟ್ಟಣ ನಗರದಲ್ಲಿ ವಿಶೇಷವಾಗಿ ಮೂರ್ತಿ ರೂಪದಲ್ಲಿ ಇರ್ತಕ್ಕಂಥದ್ದು ನಮಗೊಂದು ಸಂತೋಷವನ್ನು ತಂದಿದೆ. ಈ ಸ್ವಾಮಿಯ ಪೂರ್ಣವಾದ ಹೆಸರು ಚಂದ್ರಮೌಳೀಶ್ವರ ಸ್ವಾಮಿ ದೇವಸ್ಥಾನ, ಕೋಟೆ, ಚನ್ನರಾಯಪಟ್ಟಣ. ಈ ಸ್ಥಳ ಐತಿಹ್ಯವಾಗಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಸ್ಟೇಟ್ ಇದರ ಮಾಹಿತಿ ಪ್ರಕಾರವಾಗಿ 1585ರಲ್ಲಿ ಪುನಃ ಪ್ರತಿಷ್ಠಾಪನೆಗೊಂಡಂತಹ ಶಿವನ ದೇವಾಲಯವಾಗಿದೆ. ಈಶ್ವರ, ನಾನು ಶಿವನ ದರ್ಶನವನ್ನು ಮಾಡಿದ್ದೇನೆ, ಯಮಕಿಂಕರರು ಬಂದ್ರೆ ತಿಳಿಸು, ಶಿವಲೋಕ ಪ್ರಾಪ್ತಿ ಪುಣ್ಯ ಪ್ರಾಪ್ತಿಯಾಗುವಂತೆ ತಿಳಿಸು ಅಂತಕ್ಕಂಥದ್ದು ಅವನಿಗೆ ಹೇಳುವ ಒಂದು ಸಂಕೇತ ಶ್ರೀ ನಂದೀಶ್ವರ. ಈ ಭಾಗದಲ್ಲಿ ಭಗವಾನ್ ಶ್ರೀ ಚಂಡಿಕೇಶ್ವರ ಸ್ವಾಮಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ಹಾಗೆ ಚಂಡಿಕೇಶ್ವರ ಅಂತಕ್ಕಂಥವನು ಶಿವನ ಹತ್ರ ಸದಾಕಾಲ ಚಿಂತನೆ ಧ್ಯಾನ ಮಾಡ್ತಕ್ಕಂಥ ಒಬ್ಬ ದೈವ ಭಕ್ತ. ಈವನ ವಿಶೇಷತೆ ಚತುರ್ಭುಜಧಾರಿಯಾಗಿ, ನಾಲ್ಕು ಭುಜವನ್ನು ಉಳ್ಳವನಾಗಿ, ಅಭಯ ವರದ ಹಸ್ತ, ಮೃಗ ಹಸ್ತ ಹಾಗೂ ಭಗವಂತನಾದ ಪರಶುಧರ, ಇಷ್ಟು ರೂಪಗಳನ್ನು ಹೇಳಿ ತಲೆಯಲ್ಲಿ ಚಂದ್ರ, ಸೂರ್ಯ ಹಾಗೂ ಗಂಗೆಯನ್ನು ಧರಿಸಿರ್ತಕ್ಕಂಥ ತ್ರಿನೇತ್ರಧಾರಿಯಾದ ಭಗವಾನ್ ಚಂದ್ರಮೌಳೇಶ್ವರ. ಬೇಡರ ಕಣ್ಣಪ್ಪನ ಭಕ್ತಿಗೆ ಮೆಚ್ಚಿ ಅವನಿಗೆ ವರವನ್ನ ಕೇಳಿದಾಗ ಅವನು ಅಪೇಕ್ಷೆ ಪಟ್ಟಂತಹ ಈ ದರ್ಶನವಾಗಿದೆ. ಅವನು ಬೇಡರ ಕಣ್ಣಪ್ಪ ಕೊಟ್ಟಂತಹ ಒಂದು ಕಣ್ಣು ಸಹಿತ ಶಿವನ ಬಲಭಾಗದ ಪಾದದಲ್ಲಿರುವುದು ವಿಶೇಷವಾಗಿದೆ. ಅದರ ಮೂರ್ತಿಯನ್ನು ಸಹಿತ ತಾವು ನಂತರವಾಗಿ ಗರ್ಭಗುಡಿಯ ಪಕ್ಕದಲ್ಲಿ ವೀಕ್ಷಣೆ ಮಾಡಬಹುದಾಗಿದೆ. ಇವರೇ ಬೇಡರ ಕಣ್ಣಪ್ಪ. ಒಂದು ಕಣ್ಣನ್ನು ತೆಗೆದು ಶಿವನ ಪಾದದಲ್ಲಿ ಇಟ್ಟಿರೋದು ವಿಶೇಷ. ಈ ಕಣ್ಣು, ಇನ್ನೊಂದು ಕಣ್ಣನ್ನ ತೆಗಿತಾ ಇದ್ದಾರೆ. ಆವಾಗ ಏನ್ ವರ ಬೇಕು ಅಂತ ಕೇಳಿದಾಗ ನನ್ನಂತೆ ನಿನ್ನನ್ನು ನೋಡಬೇಕು ಅಂತ ಹೇಳಿದಂತಹ ಬೇಡರ ಕಣ್ಣಪ್ಪನ ದಿವ್ಯವಾದ ದರ್ಶನ. ಇದೆಲ್ಲವೂ ಕೂಡ 1603 ವರ್ಷಗಳ ಇತಿಹಾಸ ಉಳ್ಳಂತದ್ದಾಗಿದೆ. ಹಾಗೆ ಸ್ವಾಮಿಯವರಿಗೆ ತ್ರಯೋದಶಿ ಅಂತಕ್ಕಂಥದ್ದು ಮಹಾಶಿವರಾತ್ರಿಯ ಒಂದು ದಿವಸ.
ಆ ದಿವಸದಲ್ಲಿ ಬೆಳಗ್ಗೆ ಶುಚಿರ್ಭೂತರಾಗಿ ಮನುಷ್ಯ ಮಾತ್ರನು ತನ್ನ ಕೋರಿದ ಇಷ್ಟಾರ್ಥಗಳ ಪ್ರಾಪ್ತಿಗೋಸ್ಕರವಾಗಿ ದೇವರಲ್ಲಿ ವಿನಯಪೂರ್ವಕವಾಗಿ ಪೂಜೆಯನ್ನ ಮಾಡುವಂತಹ ದಿವಸ ಶಿವರಾತ್ರಿ. ಆ ಶಿವರಾತ್ರಿ ದಿವಸ ಸ್ನಾನ ಮಾಡಿದವರು ಬಿಲ್ಲು ಪತ್ರೆ, ತುಂಬೆ ಹೂವು, ಒಂದು ಬಿಂದಿಗೆಯೋ ಅಥವಾ ಒಂದು ಚೊಂಬಿನಲ್ಲೋ ಶಿವನ ಲಿಂಗದ ಮೇಲೆ ಜಲವನ್ನು ಹಾಕಿದಾಗ ಅವನಿಗೆ ಸಂತೃಪ್ತಿಯಾಗ್ತದೆ. ಅವನ ಸ್ಮರಣೆಯನ್ನ ಮಾಡ್ತಾ ಯಾವ ಮಂತ್ರ ತಂತ್ರಗಳಿಲ್ದಿದ್ರೂ ಪರವಾಗಿಲ್ಲ, ಶಿವಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಎಂಬ ಸ್ಮರಣೆಯನ್ನು ಹೇಳಿದ್ರು.
ಹರ ಹರ ಶಂಭು ಶಂಭು ಶಿವ ಮಹದೇವ.
ಭಕ್ತ ಪರಾಧೀನನಾದಂಥ ಶಿವನ ಒಂದು ವಿಶೇಷ, ತಾನು ಕೈಲಾಸ ಪರ್ವತದಲ್ಲಿ ಜಪತಪಾದಿಗಳನ್ನು ಮಾಡಿಕೊಂಡು ಕಾಲಹರಣ ಮಾಡುವಾಗ ಬೇರೆ ಯಾವುದೇ ಅಪೇಕ್ಷೆ ಇಲ್ಲದೆ, ವಜ್ರ ವೈಡೂರ್ಯಾದಿಗಳ ಅಪೇಕ್ಷೆ ಇಲ್ಲದೆ ಚಿತಾಭಸ್ಮವೇ ಲೇಪನ ಮಾಡಿಕೊಂಡು ವಜ್ರ ವೈಡೂರ್ಯಗಳಿಗಿಂತ ಹೆಚ್ಚಾಗಿ ರುದ್ರಾಕ್ಷಿ ಮಾಲೆ ಕಮಂಡಲಗಳನ್ನು ಪಡೆದು ದೇಶ ಸಂಚಾರವನ್ನು ಮಾಡುತ್ತಾ ಸ್ಮಶಾನದಲ್ಲಿ ವಾಸ ಮಾಡ್ತಕ್ಕಂಥ ಶಿವನು, ಅವನನ್ನ ಗಣಾದಿ ದೇವತೆಗಳು ಬಹಳ ಪ್ರೀತಿಯಿಂದ ಒಪ್ಕೊಂಡು ಅವನನ್ನು ಸೇವೆ ಮಾಡ್ತಾ ಇರ್ತಾರೆ. ಭಕ್ತ ಪರಾಧೀನ, ಯಾರು ನಂಬಿಕೆ ಇಟ್ಟು ಭಗವಂತನನ್ನ ಸ್ಮರಿಸ್ತಾರೆ ಬೇಗ ಫಲವನ್ನ ಕೊಡ್ತಕ್ಕಂಥವರು. ಅಂತಹ ಶಿವನ ಸನ್ನಿಧಿ hassan ಜಿಲ್ಲಾ ಚನ್ನರಾಯಪಟ್ಟಣದ ಕೋಟೆಯಲ್ಲಿ ಇರುವಂತಹ 5.75 ಅಡಿ ಎತ್ತರದ ಶಿವನ ವಿಗ್ರಹ, ಪುರುಷಾಕೃತಿಯ ಶಿವ ಸನ್ನಿಧಾನ. ಶಿವನಿಗೆ ವಿಶೇಷವಾಗಿ ಪಾಲನೇತ್ರ, ಅಗ್ನಿನೇತ್ರ, ತ್ರಿನೇತ್ರಧಾರಿ ಅಂತ ಕರೆದರು. ಗಂಗೆಯನ್ನ ಧರಿಸಿದವರಾಗಿ ಚಂದ್ರ ಮತ್ತು ಸೂರ್ಯನನ್ನ ಶಿರಸ್ಸಿನಲ್ಲಿ ಬಂಧನದಲ್ಲಿಟ್ಟಿರುವವರು. ಚಂದ್ರ ಮೌಳಿ ಈಶ್ವರ, ಪರಶುಧರನಾಗಿ, ಹರಿಣ ಮೃಗಪಾಣಿಯಾಗಿ ಬೇಡರ ಕಣ್ಣಪ್ಪನ ಅಪೇಕ್ಷೆಗೆ ಪ್ರತಿನಿತ್ಯವೂ ಕೂಡ ಬೇಟೆಯನ್ನ ಕೊಡಿಸ್ತಾ ಆ ಮಾಂಸವನ್ನ ಅವನಿಗೆ ಕೊಟ್ಟು ಚರ್ಮವನ್ನ ತಾನು ಲೇಪನ ಮಾಡಿಕೊಳ್ತಿದ್ದ ಅನ್ನೋದಕ್ಕೆ ದಿಗ್ದರ್ಶನ ಮೃಗಪಾಣಿ ಅನ್ನುವ ಹೆಸರು. ವರದ ಅಭಯಹಸ್ತ. ಹೀಗೆ ಪೂರ್ಣವಾದ ವಿಚಾರದಲ್ಲಿ ಬೇಡರ ಕಣ್ಣಪ್ಪ ಕೊಟ್ಟಂತಹ ಒಂದು ಕಣ್ಣು ಇದು ವಿಶೇಷ. ಇಡೀ ಜಗತ್ತಲ್ಲಿ ಎಲ್ಲಿ ಹೋದರೂ ನಿಂತಿರುವ ಶಿವನನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಶಿವನ ಸನ್ನಿಧಿಯಲ್ಲಿ ಬೇಡರ ಕಣ್ಣಪ್ಪ ಕೊಟ್ಟಂತಹ ಒಂದು ಕಣ್ಣು, ಮತ್ತೆ ಒಂದು ಕಣ್ಣನ್ನ ಕೇಳಿದಾಗ ನಿನ್ನ ಆಸೆ ಏನು ಅಂತ ಕೇಳ್ತಾರೆ. ಮನುಷ್ಯನ ರೂಪದಲ್ಲಿ ನಾನು ನೋಡಬೇಕು ಪುರುಷಾಕೃತಿಯಲ್ಲಿ ಅಂದಾಗ ಈ ಭಗವಂತ ಈ ರೂಪವನ್ನು ತಾಳ್ದ ಚಂದ್ರಶೇಖರನಾಗಿ ಎನ್ನುವುದು ಇದು ಒಂದು ಐತಿಹ್ಯ. ತಳಭಾಗದಲ್ಲಿ ವೃಷಭ, ಶಿವನ ಅತಿ ಪ್ರಿಯವಾದ ನಂದಿ. ಹೀಗೆ ಆ ಒಂದು ಪರ್ವತರಾಜ, ಹಿಮವತ್ ಪರ್ವತರಾಜ ತನ್ನ ಮಗಳಾಗಿರ್ತಕ್ಕಂಥ ಪಾರ್ವತಿ ಇವನನ್ನ ಬಹಳ ಇಷ್ಟಪಡ್ತಾಳೆ. ಅಂಥ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡಿ ವ್ರತವನ್ನು ಮಾಡಿದಂತಹ ದಿವಸವೇ ಶಿವರಾತ್ರಿ ಆಗಿರ್ತದೆ. ಹಾಗೆ ವಿಶೇಷವಾಗಿ ಆ ಪರಮಾತ್ಮನನ್ನ ಒಲಿಸ್ಕೊಳ್ಳೋದಕ್ಕೆ ಹಲವು ಮಾರ್ಗಗಳಲ್ಲಿ ದತ್ತೂರಿ ಎಂಬತಕ್ಕಂಥ ಒಂದು ಹೂವು, ಹಾಗೆ ಪಾಟಲಿ ಪುಷ್ಪ ಎಂಬತಕ್ಕಂಥದ್ದೊಂದು, ದ್ರೋಣ ಪುಷ್ಪ ಎಂಬತಕ್ಕಂಥದ್ದು ಶಿವನಿಗೆ ಅತಿ ಪ್ರಿಯವಾದ ಹೂವುಗಳಾಗಿರುತ್ತೆ. ಅಂತಹದ್ದು ನಾಳೆ ದಿವಸ ಸಮರ್ಪಣೆ ಮಾಡಿ, ಎಲ್ಲೇ ಶಿವಾಲಯವಿರಲಿ, ಶಿವಲಿಂಗವಿರಲಿ, ಮೂರ್ತಿ ರೂಪವಿರಲಿ, ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿದಾಗ ಶಿವನ ಆಶೀರ್ವಾದ ಲಭ್ಯವಾಗ್ತದೆ. ನಾರಾಯಣಿ ನಮೋಸ್ತುತೆ ಅಂತ ಹೇಳುತ್ತೆ. ಸರ್ವಮಂಗಳೆಯಾಗಿರ್ತಕ್ಕಂಥ ಗಿರಿಜೆ, ದಾಕ್ಷಾಯಿಣಿ, ಪಾರ್ವತಿ, ಇಷ್ಟೆಲ್ಲ ಹೆಸರುಗಳು. ಪರ್ವತರಾಜನ ಪುತ್ರಿಯಾದಂತಹ ಹಿಮವಂತನ ಮಗಳಾದಂತಹ ದೇವಿ ತಪಸ್ಸಿನಿಂದ ಭಕ್ತಿಯಿಂದ ಶಿವನನ್ನ ಪಡೆದವಳಾಗಿದ್ದಾಳೆ. ಇವಳ ವಿವಾಹ ಶಿವನ ವಿವಾಹವಾದ ಕಾರಣ ಈ ಶಿವರಾತ್ರಿಯಲ್ಲಿ ವಿಶೇಷವಾದ ಜಾಗರಣೆ ಎಂಬತಕ್ಕಂಥ ಪದ್ಧತಿ ಪ್ರಾಪ್ತಿಯಾಯಿತು. ಮಹಾಶಿವರಾತ್ರಿ ಒಂದು ವರ್ಷದಲ್ಲಿ 12 ತ್ರಯೋದಶಿಗಳು ಬರ್ತದೆ. ಅದರಲ್ಲಿ ಕಡೆಯದಾದು ವರ್ಷದಲ್ಲಿ ಅಂದ್ರೆ ಯುಗಾದಿಯಿಂದ ಯುಗಾದಿ ಒಳಗೆ ಬರ್ತಕ್ಕಂಥದ್ದು ತ್ರಯೋದಶಿಗಳು. ಅದರಲ್ಲಿ ಕಡೆ ತ್ರಯೋದಶಿಯೇ ಈ ನಾಳೆ ದಿವಸ. ಅದಕ್ಕೆ ಮಹಾ ಶಿವರಾತ್ರಿ ಎನ್ನುವುದು ಪ್ರಾಪ್ತಿಯಾಯಿತು. ಹೀಗೆ ವಿಷ್ಣುಗೆ ಏಕಾದಶಿ ಎಂಬತಕ್ಕಂಥದ್ದು ವರ್ಷದಲ್ಲಿ ಬಂದಾಗ ವೈಕುಂಠ ಏಕಾದಶಿ ಎಷ್ಟು ವಿಶೇಷವೋ ವಿಷ್ಣುವಿಗೆ, ಹಾಗೆ ಶಿವನಿಗೆ ಇದು ಒಂದು ಸಾಂಕೇತಿಕವಾಗಿ ಪಡ್ಕೊಂಡ್.